ಆತ್ಮೀಯ ವೀಕ್ಷಕರೇ, ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ನಿಮಗೆಲ್ಲರಿಗೂ ಸಹ ಕಲರವ ಟ್ಯುಟೋರಿಯಲ್ಸ್ ಚಿತ್ರದುರ್ಗ ಇಲ್ಲಿಗೆ ಸ್ವಾಗತ. ಸೊ ವೀಕ್ಷಕರೇ, ಈ ವಿಡಿಯೋ ಮಾಡ್ತಾ ಇರ್ತಕ್ಕಂತಹ ಉದ್ದೇಶ ಏನಪ್ಪ ಅಂತಂದರೆ, ಕಲರವ ಟ್ಯುಟೋರಿಯಲ್ಸ್ನವ್ರ ಕಡೆಯಿಂದ ಪ್ರತಿ ವರ್ಷವೂ ಸಹ ಆನ್ ಲೈನ್ ಕೋಚಿಂಗ್ ಕ್ಲಾಸ್ ನಡೀತಾ ಇರ್ತದೆ. ಈ ವರ್ಷ ವಿಶೇಷವಾಗಿರ್ತಕ್ಕಂತಹ ರೀತಿಯಲ್ಲಿ ಆನ್ಲೈನ್ ಕೋಚಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಯಾಕೆಂತಂದರೆ ಏಪ್ರಿಲ್ ಹತ್ತನೇ ತಾರೀಕಿನಿಂದಲೇ ಆನ್ಲೈನ್ ಕೋಚಿಂಗ್ ಕ್ಲಾಸು ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದರ ಬಗ್ಗೆನೇ ತಿಳಿಸೋದಕ್ಕೆ ನಿಮಗೆ ಈ ಒಂದು ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು. ಈ ಆನ್ಲೈನ್ ಕೋಚಿಂಗ್ ಕ್ಲಾಸ್ ಯಾವಾಗ ನಡೀತದೆ, ಎಷ್ಟು ಗಂಟೆಗೆ ನಡೀತದೆ, ಯಾರೆಲ್ಲ ಸೇರ್ಬೋದು, ಇದಕ್ಕಿರ್ತಕ್ಕಂತಹ ಡೀಟೇಲ್ಸ್ ಏನು ಅಂತಕ್ಕಂಥದ್ದನ್ನು ಇದರ ಮುಂದೆ ನಾನು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ಯಾರ್ಯಾರು ಎಸ್ ಎಲ್ ಸಿ ಓದ್ತಾ ಇದ್ದಾರೋ ನಿಮಗೆಲ್ಲರಿಗೂ ಸಹ ಈ ಒಂದು ಕಲರವ ಟ್ಯುಟೋರಿಯಲ್ಸ್ ನಡೆಸ್ತಾ ಇರ್ತಕ್ಕಂತಹ ಒಂದು ಕೋಚಿಂಗ್ ಕ್ಲಾಸ್ನ ಬಗ್ಗೆ ಡೀಟೇಲನ್ನು ತಿಳ್ಕೊಬೋದು. ಹಾಗಾಗಿ ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸನ್ನು ನಾನು ಕೊಡ್ತಾ ಹೋಗ್ತೇನೆ. ಸೊ ಸ್ಟೂಡೆಂಟ್ಸ್, ನೀವು ಯಾರಾದರೂ ನಮ್ಮ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವರ್ಷ ಏನು ಎಸ್ ಎಲ್ ಸಿ ಬರ್ತಾ ಇದೆ ಅಂತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಎಲ್ಲ ವಿಷಯಗಳನ್ನು ಸಹ ನಮ್ಮ ಒಂದು ಚಾನಲ್ನಿಂದ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಎಲ್ಲ ವಿಷಯಗಳ ನೋಟ್ಸ್ಗಳನ್ನು ಮತ್ತು ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲವನ್ನೂ ಸಹ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಸೊ ಈಗ ನೋಡ್ತಾ ಹೋಗೋಣ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಏನೆಲ್ಲ ಡೀಟೇಲ್ಸ್ ಸಿಗ್ತದೆ, ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಅಂತಕ್ಕಂಥದ್ದನ್ನು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಿ ನೋಡ್ತಾ ಇರಿ. ಸೊ ಇದು S S L C online coaching class ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ coaching class, S L C online coaching class for two thousand twenty four twenty five. ಇಲ್ಲಿ ಮಿಸ್ ಆಗಿದೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇದು. ಸೊ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ನಿಮಗೆ ಇರ್ತಕ್ಕಂತಹ ಬೆನಿಫಿಟ್ಸ್ ಏನು, ಅನುಕೂಲಗಳು ಏನೇನು ಸಿಗುತ್ತೆ ಈ ಕೋಚಿಂಗ್ ಕ್ಲಾಸ್ನಲ್ಲಿ ಅಂತಕ್ಕಂಥದ್ದನ್ನು ಮೊದಲು ತಿಳಿಸ್ತಾ ಇದ್ದೀನಿ. ಅನಂತರ ಎಲ್ಲ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ಈ ಕೋಚಿಂಗ್ ಕ್ಲಾಸು ನಡೀತಕ್ಕಂಥದ್ದು ಪ್ಯೂರ್ಲಿ ಆನ್ಲೈನಲ್ಲೇ ನಡೀತಕ್ಕಂಥದ್ದು. ಸೊ ನಿಮಗೆ ಯಾವ ರೀತಿಯ ಒಂದು ಕೋಚಿಂಗನ್ನು ಕೊಡಲಾಗ್ತದೆ ಅಂದರೆ, ಇಂಟರಾಕ್ಷನ್ ಇರ್ತದೆ, ವಿದ್ಯಾರ್ಥಿಗಳ ಜೊತೆಗೆ ಇಂಟ್ರಾಕ್ಷನ್ ಇರ್ತದೆ. ಸೊ ಯಾವುದೇ ಕಾರಣಕ್ಕೂ ಜಸ್ಟ್ ಹೇಳೋದು ಕೇಳಿಸ್ಕೊಳೋದು ಅಲ್ಲ, ಜೊತೆಗೆ ಅವರು ಕ್ಲಾ ಪಾಠ ಕೇಳ್ತಾ ಇದ್ದಾರೋ ಇಲ್ವೋ, ಮಧ್ಯದಲ್ಲಿ ಪ್ರಶ್ನೆ ಕೇಳ್ತಕ್ಕಂಥದ್ದು, ಅವ್ರು ಕೇಳ್ತಕ್ಕಂತಹ ಡೌಟ್ಗಳಿಗೆ ವಾಪಸ್ಸು ಉತ್ತರವನ್ನು ಕೊಡ್ತಕ್ಕಂಥದ್ದು, ಇದೆಲ್ಲದೂ ಸಹ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಇರ್ತದೆ. ಇದರ ಜೊತೆಗೆ ಪ್ರತಿ ಘಟಕ ಮುಗಿದ ನಂತರ ಪ್ರಿಂಟೆಡ್ ನೋಟ್ಸನ್ನು ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಸೊ ನೀವು ಅದನ್ನು ಒಂದು ಕಡೆ ಫೈಲ್ ಮಾಡ್ಕೊತ ಹೋಗ್ಬೋದು ಅಥವಾ ಪ್ರಿಂಟ್ ತೆಗೆಸ್ಕೊಂಡು ಕೂಡ ಇಟ್ಕೋಬೋದು. ಎಲ್ಲ ವಿಷಯಗಳಿಗೂ ಸಹ ಇಲ್ಲಿ ನೋಟ್ಸ್ಗಳನ್ನು ಕೊಡ್ತಾ ಹೋಗ್ಲಾಗ್ತದೆ. ಸೊ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಯಾವ್ಯಾವ ವಿಷಯಗಳಿಗೆ ಕೋಚಿಂಗನ್ನು ನೀಡಲಾಗುತ್ತೆ ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೇನೆ. ಸೊ ನಂತರ the printed notes send for after completion of the every unit, every ಯೂನಿಟ್ಗೆ ನಾವು ಇದನ್ನು ಕೊಡ್ತಾ ಹೋಗ್ತೇವೆ. And also F A one, F A two, F A three, F A four ಪರೀಕ್ಷೆಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀಡಲಾಗುವುದು. The model question papers are given for F A one, F A two, F A three and F A four.
ನೋಡಿರಿ, ಎಸ್ ಎಸ್ ಎಲ್ ಸಿ ಸ್ಟೂಡೆಂಟ್ಸಿಗೆ ಈ ನಾಲ್ಕು ಪರೀಕ್ಷೆಗಳು ಭಾಳ ಇಂಪಾರ್ಟೆಂಟು. ಯಾಕೆಂದರೆ ನಿಮ್ಮ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಮಾರ್ಕ್ಸ್ ಇರ್ತದೆ. ಇಂಟರ್ನಲ್ ಮಾರ್ಕ್ಸು ನೂರು ಅಂಕಗಳಲ್ಲಿ ಇಪ್ಪತ್ತು ಅಂಕಗಳನ್ನು ನಿಮ್ಮ ಶಾಲೆಯ ಶಿಕ್ಷಕರೇ ನೀಡ್ತಕ್ಕಂಥದ್ದು. ಹಾಗಾಗಿ ಆ ಇಪ್ಪತ್ತು ಅಂಕಗಳು ಪೂರ್ತಿ ಈ F A one, F A two, F A three, F A four ಪರೀಕ್ಷೆಗಳ ಮೇಲೆ ಅವಲಂಬಿತ ಆಗಿರ್ತದೆ. ಎರಡು ಆಕ್ಟಿವಿಟಿ ಮತ್ತು ಒಂದು ಪರೀಕ್ಷೆ ಇರ್ತದೆ. ಸೊ ಈ ಒಂದು ಪರೀಕ್ಷೆಯನ್ನು ನೀವು ಕರೆಕ್ಟಾಗಿ ಬರೆದ್ರೆ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳನ್ನು ಗಳಿಸ್ಬೋದು. ಸೊ ಅದರ ಬಗ್ಗೆನೂ ಸಹ ನಾವು ನಿಮಗೆ ಪ್ರತಿ ಸಲ ಅದು ನಡೆಯುವಂತಹ ಮುಂಚೆನೇ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀಡಿ ಪ್ರಾಕ್ಟೀಸನ್ನು ಕೂಡ ಮಾಡಿಸ್ತೇವೆ. ಇದರ ಜೊತೆಗೆ ಆಕ್ಟಿವಿಟೀಸ್ ಸಹ ಇರ್ತದೆ. ಇದೇ F A one, F A ಟುಗೆ activities ಮಾಡಬೇಕಾಗಿರ್ತದೆ. ಆ ಆಕ್ಟಿವಿಟೀಸನ್ನು ಮಾಡಲಿಕ್ಕೆ ನಿಮಗೆ ಕೊಡ್ತಾರೆ. ಅಂತಹ ಆಕ್ಟಿವಿಟಿ ಶೀಟ್ಗಳನ್ನು ಸಹ ನಿಮಗೆ ಕೊಡಲಾಗ್ತದೆ. ವರ್ಷ ಪೂರ್ತಿ ನಿಮ್ಮನ್ನು ಫಾಲೋ ಅಪ್ ಮಾಡಲಾಗ್ತದೆ. ಸೊ ಶಾಲೆ ಪ್ರಾರಂಭವಾಗೋದಕ್ಕೂ ಮುಂಚೆ ಎರಡು ತಿಂಗಳು ಸ್ಟಾರ್ಟ್ ಆಗೋದ್ರಿಂದ, coaching class ಸ್ಟಾರ್ಟ್ ಆಗೋದ್ರಿಂದ ಸಿಲಬಸ್ಸು ಶಾಲೆಗಿಂತ ಮುಂಚೆನೇ ಸಿಲಬಸ್ಸು ಮುಗಿತಾ ಹೋಗ್ತಾ ಇರ್ತದೆ. ಹಾಗಾಗಿ ನೀವು ಕ್ಲಾಸಲ್ಲಿ, ಕೋಚಿಂಗ್ ಕ್ಲಾಸಲ್ಲಿ ಕೇಳಿದಂತಹ ಸಿಲಬಸ್ಸನ್ನು ಮತ್ತೊಮ್ಮೆ ಶಾಲೆಯಲ್ಲಿ ಕೇಳೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಾ ಬರುತ್ತೆ. ಸೊ ನಂತರ ಈ ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸ್ನಲ್ಲಿ ಗಣಿತದ ಲೆಕ್ಕಗಳನ್ನು ಸುಲಭವಾಗಿ ಬಿಡಿಸ್ತಕ್ಕಂತಹ ಮೆಥಡ್ಗಳು, ಭಾಳ ಕಷ್ಟಕರ ರೀತಿಯಲ್ಲಿ ಕೆಲವು ಸಲ ಅರ್ಥನೇ ಆಗಲ್ಲ, ಗಣಿತ ಕಷ್ಟ ಅಂತ ಇರ್ತಾರೆ. ಗಣಿತವನ್ನು ಸುಲಭವಾಗಿ ಹೇಗೆಲ್ಲ ಬಿಡಿಸ್ಬೋದು, ಲೆಕ್ಕಗಳನ್ನು ಕಲಿಬೋದು ಅಂತಕ್ಕಂಥದ್ದನ್ನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡಲಾಗ್ತದೆ. ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡಿ ಇದನ್ನು ತಿಳಿಸ್ಕೊಡ್ಲಾಗ್ತದೆ. ಆ್ಯಂಡ್ ಆಲ್ಸೋ ಸೈನ್ಸ್ ಪಾಠ ಮಾಡಬೇಕಾದ್ರೆ ಸೊ ಪ್ರಯೋಗಗಳನ್ನು ಎಷ್ಟೋ ವಿದ್ಯಾರ್ಥಿಗಳನ್ನು ನಾನು ನೋಡ್ತಾ ಇರ್ತೀನಿ ಪ್ರತಿ ವರ್ಷ, ಆ ಪ್ರಯೋಗಗಳ ಬಗ್ಗೆ ಒಂದು ಚೂರು ಕಾನ್ಸೆಪ್ಟೇ ಇರೋದಿಲ್ಲ. ಯಾವ್ದಾದ್ರು ಒಂದು ಪಾರ್ಟನ್ನು ತೋರಿಸಿ ಇದನ್ನು ನೋಡಿದಿರಾ ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಅಂತಹ ಪ್ರಯೋಗಗಳನ್ನು ಮಾಡಿ ತೋರಿಸಲಾಗ್ತದೆ. ಜೊತೆಗೆ ಅಕಸ್ಮಾತ್ ಆ ಪ್ರಯೋಗಗಳನ್ನು ಮಾಡಿ ತೋರಿಸ್ಲಿಕ್ಕೆ ಆಗಲಿಲ್ಲ ಅನ್ನೋದಾದರೆ, ಪ್ರಯೋಗಶಾಲೆ ಇರಲಿಲ್ಲ ಅನ್ನೋದಾದರೆ, ಸೊ ಅಲ್ಲಿ ಅವಶ್ಯಕತೆ ಇದ್ದಲ್ಲಿ ವಿಡಿಯೋಗಳ ಮೂಲಕ ಕೂಡ ಪಾಠ ಮಾಡಲಾಗ್ತದೆ. ಸೊ ಅಂತಹ ವಿಡಿಯೋಗಳು ಬಹಳಷ್ಟು ಲಭ್ಯ ಇರ್ತದೆ. ಆ ವಿಡಿಯೋಗಳನ್ನು ತೋರಿಸಿ ನಿಮಗೆ ಅರ್ಥ ಮಾಡಿಸಲಾಗ್ತದೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬೋರ್ಡ್ ಮೇಲೆ ಪಾಠ ಮಾಡದ ರೀತಿಯಲ್ಲಿ ಪಾಠ ಮಾಡೋದಿಲ್ಲ. ವಿತ್ ಎಕ್ ಎಕ್ಸ್ಪೆರಿಮೆಂಟ್ಸ್ ನಿಮಗೆ ಕೋಚಿಂಗನ್ನು ನೀಡಲಾಗ್ತದೆ. ಸೊ ಈಗ ಇದು ನಡೀತಕ್ಕಂಥದ್ದು ಎರಡೂ ಭಾಷೆಗಳಲ್ಲಿ ನಡೀತದೆ, ಎರಡು ಮಾಧ್ಯಮಗಳಲ್ಲಿ, ಇಂಗ್ಲೀಷ್ ಆ್ಯಂಡ್ ಕನ್ನಡ ಮೀಡಿಯಂ ಎರಡರಲ್ಲೂ ಸಹ ಈ ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸ್ ಇರ್ತದೆ. ಸೊ ಇದರ ಜೊತೆಗೆ ಇಲ್ಲಿ ಕೋಚಿ ಈ ಒಂದು ಕೋಚಿಂಗ್ ಕ್ಲಾಸ್ನ ಅವಧಿ ಎಂಟು ತಿಂಗಳು ನಡೀತದೆ. ಏಪ್ರಿಲಿಂದ ಪ್ರಾರಂಭವಾಗಿದ್ದು ಅಪ್ ಟು ನವೆಂಬರ್ವರೆಗೆ ಸಿಲೆಬಸ್ಸನ್ನು ಮುಗಿಸಲಾಗ್ತದೆ. ಸೊ ಆ ನಂತರ ಮುಂದೇನು ಅಂತಂದರೆ ನವೆಂಬರ್ ಡಿಸೆಂಬರ್ನಿಂದ ರಿವಿಷನ್ ಕ್ಲಾಸಸ್ಸನ್ನು ಮಾಡಲಾಗ್ತದೆ. ಅಕಸ್ಮಾತ್ ನವೆಂಬರ್ಗೆ ಸಿಲೆಬಸ್ ಏನಾದರೂ ಮುಗಿಲಿಲ್ಲ ಅಂದರೆ ಡಿಸೆಂಬರ್ ತನಕನೂ ಸಹ ನಿಮಗೆ ಇನ್ನೂ ಎಕ್ಸ್ಪ್ಲನೇಷನ್ ಬೇಕು ಅಂತಂದಾಗ ಡಿಸೆಂಬರ್ ತನಕನೂ ಮುಗಿಸಿದ್ರು ಜನವರಿಯಿಂದ ಜನವರಿ, ಫೆಬ್ರವರಿ, ಏಪ್ರಿಲ್ ಮೂರು ತಿಂಗಳ ಕಾಲ ರಿವಿಷನ್ ಕ್ಲಾಸಸ್ಸನ್ನು ಮಾಡಲಾಗ್ತದೆ. ಸೊ ಅದು ಎಕ್ಸ್ಟ್ರಾ ಅಲ್ಲಿ ಒಂದು ಕ್ರ್ಯಾಶ್ ಕೋರ್ಸ್ ಅಂತೇಳಿ ಮಾಡಿ ಮಾಡಲಾಗ್ತದೆ. ಈ ಕ್ಲಾಸ್ಗೆ ಯಾರು ಜಾಯಿನ್ ಆಗಿರ್ತಾರೋ ನಿಮಗೆ ಆವಾಗ ಉಚಿತವಾಗಿ ಆ ಕ್ಲಾಸ್ಗೆ, ಕ್ರ್ಯಾಶ್ ಕೋರ್ಸ್ ಕ್ಲಾಸ್ಗೆ ಸೇರಿಸ್ಕೊಳ್ಳಾಗ್ತದೆ. ಸೊ ಜೊತೆಗೆ ನಿಮಗೆ ಈ ಒಂದು ಎಂಟು ತಿಂಗಳಲ್ಲಿ ಎಲ್ಲ ವಿಷಯಗಳ ಅಂದರೆ ಗಣಿತ ಮತ್ತು ವಿಜ್ಞಾನ ಎರಡು ವಿಷಯಗಳನ್ನು ಇಲ್ಲಿ ಪೂರ್ತಿ ಕಂಪ್ಲೀಟಾಗಿ ಸಿಲೆಬಸ್ಸನ್ನು ಮುಗಿಸ್ಕೊಡ್ಲಾಗ್ತದೆ. ಯಾವುದೇ ಕಾನ್ಸೆಪ್ಟನ್ನು ಬಿಡೋದಿಲ್ಲ, ಯಾವುದೇ ಲೆಕ್ಕಗಳನ್ನು ಬಿಡೋದಿಲ್ಲ, ಎಲ್ಲ ಲೆಕ್ಕಗಳನ್ನು ಸಹ ಇಲ್ಲಿ ಕಂಪ್ಲೀಟಾಗಿ ಮಾಡಿಕೊಡ್ಲಾಗ್ತದೆ. ನೋಡಿ, ಗಣಿತ ವಿಜ್ಞಾನ ಎರಡು ವಿಷಯಗಳನ್ನು ಹೆಚ್ಚಾಗಿ ಇಲ್ಲಿ ಕಂಪ್ಲೀಟ್ ಸಿಲೆಬಸ್ಸನ್ನು ಮಾಡಿಕೊಳ್ಳಾಗ್ತದೆ. ಇದರ ಜೊತೆಗೆ ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ ಮತ್ತು ಹಿಂದಿ ವ್ಯಾಕರಣಗಳನ್ನು ಮಾಡಿಕೊಡ್ಲಾಗ್ತದೆ. ಸೊ ಈ ಕನ್ನಡ, ಇಂಗ್ಲೀಷ್, ಹಿಂದಿಯನ್ನು ಟೆಕ್ಸ್ಟ್ ಬುಕ್ನಲ್ಲಿರೋ ಪಾಠಗಳನ್ನು ಮಾಡೋದಿಲ್ಲ, ಟೆಕ್ಸ್ಟ್ ಬುಕ್ಕಿಗೆ ರೆಫರ್ ಆಗಿರ್ತಕ್ಕಂತಹ ಗ್ರಾಮರ್ ಪಾಯಿಂಟ್ಸ್. ಯಾಕೆ ಅಂತಂದರೆ ಪರೀಕ್ಷೆಗೆ grammar points sixty percent and above grammar ಪಾಯಿಂಟ್ಸೇ ಇರ್ತದೆ. ಟೆಕ್ಸ್ಟಿಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದಕ್ಕಿಂತ ಹೆಚ್ಚಿಗೆ ಗ್ರಾಮರ್ ಇರೋದ್ರಿಂದ ಆ ಗ್ರಾಮರ್ ಪಾಯಿಂಟ್ಸನ್ನು ಹೇಗೆ ನೀವು ಅಟೆಂಡ್ ಮಾಡ್ತಕ್ಕಂಥದ್ದು, ಸಂಧಿಗಳು, ಸಮಾಸಗಳು, ಜೊತೆಗೆ ಅಲಂಕಾರಗಳು, ಛಂದಸ್ಸು, ಲೆಟರ್ ರೈಟಿಂಗು, ಎಸ್ಸೆ ರೈಟಿಂಗು, ಗಾದೆ ಮಾತುಗಳ ವಿಸ್ತರಣೆ, ಸೊ ಇವೆಲ್ಲವೂ ಸಹ ಎಲ್ಲದರಲ್ಲೂ ಸಹ ಇರ್ತದೆ. ಸೊ ಹಾಗಾಗಿ ಅವುಗಳ ಬಗ್ಗೆ ಕೋಚಿಂಗನ್ನು ಕೊಡಲಾಗ್ತದೆ. ಸೊ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡರಲ್ಲೂ ಸಹ ನಿಮಗೆ ಕೋಚಿಂಗನ್ನು ನೀಡಲಾಗ್ತದೆ. ಸೊ ಇನ್ನು ಇದರ ಸಮಯ ಟೈಮಿಂಗ್ಸ್ ಬಂದು ಸಂಜೆ ಏಳುವರೆಯಿಂದ ಒಂಬತ್ತು ಗಂಟೆಯವರೆಗೆ coaching class ಇರ್ತದೆ. ಸೊ ಏಳುವರೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಸೊ ನೀವೆಲ್ಲ ಜಾಯಿನ್ ಆಗಲಿಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಹಿಡಿತದೆ. ಅದಾದ ನಂತರ ಕ್ಲಾಸ್ ಸ್ಟಾರ್ಟ್ ಆಗ್ತದೆ. ಪ್ರತಿ ದಿವಸ ಸಂಜೆ ಏಳುವರೆಯಿಂದ ಒಂಬತ್ತರ ತನಕ ಇರೋದ್ರಿಂದ ನೀವು ಶಾಲೆಗೆ ಹೋಗಿ ಬಂದು ಅಥವಾ ನಿಮ್ಮ ಬೇರೆ ಯಾವುದೇ ಕೆಲಸಗಳಿದ್ರೂ ಸಹ ಈವ್ನಿಂಗ್ ಕ್ಲಾಸ್ ನಡೆಯೋದ್ರಿಂದ ನಿಮಗೆ coaching class ತೊಗೊಳ್ಳಿಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಜೊತೆಗೆ ಇದು ಮನೆಯಲ್ಲೇ ಕುಳಿತು ನೀವು ಕೋಚಿಂಗ್ ಕ್ಲಾಸನ್ನು ಕೇಳೋದ್ರಿಂದ ಎಲ್ಲಿಗೂ ಸಹ ಹೋಗಬೇಕಾಗಿಲ್ಲ, ಹಾಸ್ಟೆಲ್ಗೆ ಹೋಗಬೇಕು, ದೂರ ಹೋಗಬೇಕು ಅಂತಕ್ಕಂತಹ ಒಂದು ಭಯ ನಿಮಗೆ ಇರೋದಿಲ್ಲ. ಮೊಬೈಲ್ನಲ್ಲೇ ಜಾಯಿನ್ ಆಗ್ತಕ್ಕಂಥದ್ದು. ನಾವು ಒಂದು ಲಿಂಕನ್ನು ಕಳಿಸ್ತೇವೆ, ಗೂಗಲ್ ಮೀಟ್ ಲಿಂಕನ್ನು ಕಳಿಸ್ತೇವೆ. ಆ ಗೂಗಲ್ ಮೀಟ್ ಲಿಂಕನ್ನು ಯೂಸ್ ಮಾಡಿಕೊಂಡು ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು, ಮನೆಯಲ್ಲೇ ಕುಳಿತು ಕೇಳ್ಬೋದು. ನಿಮಗೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಮನೆಯಲ್ಲಿ ನೆಟ್ವರ್ಕ್ ಒಂದು ಲಭ್ಯತೆ ಚೆನ್ನಾಗಿತ್ತು, ಇಂಟರ್ನೆಟ್ ಫೆಸಿಲಿಟಿ ನೆಟ್ವರ್ಕ್ ಚೆನ್ನಾಗಿ ಬರುತ್ತೆ ಅಂತಂದರೆ ಮಾತ್ರ ಕಂಪ್ಲೀಟಾಗಿ ಯಾವುದೇ ತೊಂದರೆ ಇಲ್ಲದೆ ಮನೆಯಲ್ಲೇ ಕುತ್ಕೊಂಡು ಕ್ಲಾಸನ್ನು ಕೇಳ್ಬೋದು. ಇನ್ನೂ ಒಂದು ನಿಮಗೆ ನಿಮ್ಮ ಮನೆ ಹತ್ರ ಯಾರಾದರೂ ಇಬ್ಬರು ಮೂರು ಜನ ಸ್ಟೂಡೆಂಟ್ ಇದ್ದು ಅಂತಂದರೆ ನೀವು ಕಂಬೈಂಡ್ ಆಗಿ ಕೂಡ ಕುತ್ಕೊಂಡು ಕ್ಲಾಸನ್ನು ಕೇಳಲಿಕ್ಕೆ ನಿಮಗೆ ಅವಕಾಶ ಇರ್ತದೆ. ಸೊ ಈಗ ಈ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಗಣಿತ, ವಿಜ್ಞಾನ, ಕನ್ನಡ ವ್ಯಾಕರಣ ಮತ್ತು ಹಿಂದಿ ವ್ಯಾಕರಣ ಈ ಎಲ್ಲದಕ್ಕೂ ಸೇರಿ ಫೀಸನ್ನು ಕೇಳ್ತಾರೆ ಎಷ್ಟು ಅಂಥೇಳಿ. ಸೊ ಈಗೆಲ್ಲ ಫೀಸನ್ನು ಪ್ರತಿ ಸಬ್ಜೆಕ್ಟಿಗೆ ಐದು ಸಾವಿರ, ಹತ್ತು ಸಾವಿರ ಈಗೆಲ್ಲ ಫೀಸ್ ಮಾಡ್ತಾಯಿದ್ದಾರೆ. ಆದರೆ ನಾವು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಅನುಕೂಲ ಆಗಲಿ, ಎಷ್ಟೋ ಜನ ವಿದ್ಯಾರ್ಥಿಗಳು ಟೌನ್ಗೆ ಬಂದು ಕಲೀಲಿಕ್ಕೆ ಆಗ್ತಾ ಇರಲ್ಲ, ಎಲ್ಲರಿಗೂ ಅನುಕೂಲ ಆಗಲಿ ಅಂಥೇಳಿ ಕೇವಲ ಇಲ್ಲಿ ಒಂದು ತಿಂಗಳಿಗೆ ಐದುನೂರು ರೂಪಾಯಿ ಮಾತ್ರ ಫೀಸನ್ನು ತಗೋತಾ ಇರ್ತಕ್ಕಂಥದ್ದು. Just only five hundred rupees per month for the maths, science and all grammar classes of Kannada, English and Hindi.
ಸೊ ಪ್ರತಿ ತಿಂಗಳು ಐದುನೂರು ರೂಪಾಯಿ ಮಾತ್ರ ಫೀಸನ್ನು ತಗೋತೀವಿ. ಇನ್ನು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ಅಥವಾ ನಾವು ಬಡವರಿದ್ದೀವಿ ಅಂತ ಯಾರ ವಿದ್ಯಾರ್ಥಿಗಳು ಇದ್ದರೆ ಕೋರಿಕೆಯ ಮೇರೆಗೆ ವಿಶೇಷ ರಿಯಾಯಿತಿಯನ್ನು ನೀಡಲಾಗ್ತದೆ. ಸೊ ಯಾರಾದರೂ ಸಹ ನಿಮಗೆ ಬೇಕು ಅಂತಂದರೆ ಫೋನ್ ಮಾಡಿ ಕೇಳ್ಕೊಬೋದು. ಸೊ ಆದರೆ ಅದು ನಿಜ ಅಂತ ಪರಿಶೀಲನೆ ಮಾಡಿದ ನಂತರನೇ ನಿಮಗೆ ಆ ಒಂದು ರಿಯಾಯಿತಿಯನ್ನು ನೀಡಲಾಗ್ತದೆ. ಆ ಏನು ರಿಯಾಯಿತಿ ಅಂತಕ್ಕಂಥದ್ದನ್ನು ಯಾರು ಕೇಳ್ತಿರೋ ಅವರಿಗೆ ನಾವು ತಿಳಿಸ್ಕೊಡ್ಲಾಗ್ತದೆ ಡೀಟೇಲಾಗಿ. ಸೊ ಇದಕ್ಕೆ ನೀವು ಯಾರಾದರೂ ಕಾಂಟ್ಯಾಕ್ಟ್ ಮಾಡೋದಿದ್ದರೆ ಸೊ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ ಇದೆ. ಸೊ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ಗೆ ನೀವು ಇದು ಮಾಡಿರಿ. ಜೊತೆಗೆ ನಾನೀಗೇನು ಆನ್ಲೈನು ಕೋ ಇದರಲ್ಲಿ ವಿಡಿಯೋಗಳನ್ನು ಹಾಕಿದ್ದೀವೋ ಆ ವಿಡಿಯೋಗಳಲ್ಲಿ ಒಂದು ವಾಟ್ಸಪ್ ಗ್ರೂಪ್ನ ಒಂದು ಲಿಂಕನ್ನು ಕೂಡ ಶೇರ್ ಮಾಡಿದ್ದೇವೆ. ಆ ಲಿಂಕನ್ನು ಉಪಯೋಗಿಸ್ಕೊಂಡು ನೀವು ವಾಟ್ಸಪ್ ಗ್ರೂಪ್ಗೆ ಸೇರಿಕೊಳ್ಳ್ರಿ. ಈ ಒಂದು ಆನ್ಲೈನ್ ಕ್ಲಾಸ್ನ ಬಗ್ಗೆ ಡೀಟೇಲ್ಸ್ಗಳನ್ನು ಅಲ್ಲಿ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ನು ಅಡ್ಮಿಷನ್ಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತಂದರೆ ಸೊ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದನೇ ತಾರೀಕಿಂದ ಏಪ್ರಿಲ್ ಒಂದನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಸೊ ಸೊ ಇಲ್ಲಿ ಡೇಟು ಹಿಂದಿಂದಿತ್ತು, ಅದನ್ನು ಬಿಟ್ಟಿದ್ದೀನಿ. ಪ್ರ ಪ್ರವೇಶ ಒಂದು ನಾಲ್ಕರಿಂದ ಪ್ರಾರಂಭ ಆಗ್ತಾ ಇದೆ. ಜಸ್ಟ್ ಈಗ ಒಂದು ಬ್ಯಾಚ್ಗೆ ನಾವು ಜಸ್ಟ್ ತರ್ಟಿ ಸ್ಟೂಡೆಂಟ್ಸ್, ಯಾಕೆ ಮೂವತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತಗೋತಾ ಇದ್ದೀವಿ ಅಂತಂದರೆ ಜಾಸ್ತಿ ಜನ ತೊಗೊಂಡ್ರೆ ಎಲ್ಲರನ್ನೂ ಸಹ ಇಂಡಿವಿಜುವಲ್ ಕೇರ್ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರನ್ನು ಮಾತಾಡ್ಸೋದಕ್ಕೆ ಆಗೋದಿಲ್ಲ. ಕೇವಲ ಒಂದು ಬ್ಯಾಚ್ಗೆ ಮೂವತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತಗೋತೀವಿ. ಅಕಸ್ಮಾತ್ ಮೂವತ್ತು ವಿದ್ಯಾರ್ಥಿಗಳನ್ನು ದಾಟಿದರೆ ಇನ್ನೊಂದು ಬ್ಯಾಚನ್ನು ಮಾಡಲಾಗ್ತದೆ. ಹಾಗಾಗಿ ಮೊದಲನೇ ಬ್ಯಾಚ್ಗೆ ನೀವು ಪ್ರವೇಶವನ್ನು ಪಡೀರಿ ಅಂತ ಪಡಿಬೇಕು ಅಂತಂದರೆ ಆದಷ್ಟು ಬೇಗ ನೀವು ನಿಮ್ಮ ಅಡ್ಮಿಷನನ್ನು ಕನ್ಫರ್ಮೇಷನ್ ಮಾಡಬೇಕು. ಅಡ್ಮಿಷನ್ ಕನ್ಫರ್ಮೇಷನ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ನೀವು ನಾನೀಗ ಏನು ಕೊಟ್ಟಿದ್ನೋ ಆ ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅಡ್ಮಿಷನನ್ನು ಕನ್ಫರ್ಮ್ ಮಾಡ್ಕೋಬೋದು. ಅಡ್ಮಿಷನ್ಸ್ ಆಲ್ರೆಡಿ ಓಪನ್ ಆಗಿದ್ದಾವೆ, ನೀವು ಜಾಯಿನ್ ಆಗ್ಬೋದು. ಸೊ ಇಲ್ಲಿ ಒಂದು ವಾಟ್ಸಾಪ್ ಗ್ರೂಪನ್ನು ಸಹ ಮಾಡಿದ್ದೇವೆ. ಈ ವಾಟ್ಸಾಪ್ ಗ್ರೂಪ್ಗೆ ಸೇರೋದಕ್ಕೆ ಈ ಕ್ಯೂ ಆರ್ ಕೋಡನ್ನು ನಿಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಲೆನ್ಸಿಂದಲೇ ಆಗಲಿ ಅಥವಾ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇತ್ತಂದರೆ ಕ್ಯೂ ಆರ್ ಕೋಡ್ ಸ್ಕ್ಯಾನರಿಂದ ಇದನ್ನು ಸ್ಕ್ಯಾನ್ ಮಾಡಿರಿ. ಈ ಸ್ಕ್ಯಾನ್ ಮಾಡಿದರೆ ನೀವು ಇದಕ್ಕೆ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಇಲ್ಲ ನೀವು ಇದು ಯಾವುದೂ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ನಾನು ಏನು ಫೋನ್ ನಂಬರ್ ಕೊಟ್ಟಿದ್ದೀನೋ ಆ ಫೋನ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜನ್ನು ಮಾಡಿ ನಿಮ್ಮ ನಂಬರಿಂದ ನಿಮ್ಮ ಡೀಟೇಲ್ಸ್, ನಿಮ್ಮ ಹೆಸರು, ಶಾಲೆ ಹೆಸರು, ಊರಿನ ಹೆಸರು, ಜಿಲ್ಲೆ ಹೆಸರನ್ನು ಹಾಕ್ಬಿಟ್ಟು ನಾನು ಆನ್ಲೈನ್ ಕ್ಲಾಸ್ಗೆ ಸೇರಬೇಕು ಅಂತಕ್ಕಂಥದ್ದನ್ನು ಡೀಟೇಲ್ ಇನ್ಫಾರ್ಮೇಷನನ್ನು ಕಳಿಸಿದರೆ ನಿಮಗೆ ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಕಳಿಸ್ಕೊಡ್ತೀವಿ. ಸೊ ಇದಿಷ್ಟು ಈ ವಿಷಯಗಳು. ಈ ವಿಷಯಗಳನ್ನು ಉಪಯೋಗಿಸ್ಕೊಂಡು ನೀವು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ಡೀಟೇಲ್ಸನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಸೊ ಧನ್ಯವಾದಗಳು ಸ್ಟೂಡೆಂಟ್ಸ್. ಆದಷ್ಟು ಬೇಗ ಆನ್ಲೈನ್ ಕ್ಲಾಸ್ ಕೋಚಿಂಗ್ ಕ್ಲಾಸ್ಗೆ ನಿಮ್ಮ ಅಡ್ಮಿಷನನ್ನು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you very much.